ಟಿಕೆಟ್ ತಪ್ಪಿದ ಮೇಲೆ PratapSimha ಹುಚ್ಚನಾಗಿದ್ದಾನೆ ಅಂತ MLaxman ವಾಗ್ದಾಳಿ ನಡೆಸಿದ್ದಾರೆ. ಟಿಕೆಟ್ ತಪ್ಪಿದ ಮೇಲೆ PratapSimha ಹುಚ್ಚನಾಗಿದ್ದಾನೆ, ದಾರಿಯಲ್ಲಿ ಹೋಗೋರ್ನೆಲ್ಲ ಕಚ್ತಿದ್ದಾನೆ, ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿದ್ರೆ ದಾಖಲೆ ನೀಡು ಅಂತ ಪ್ರತಾಪ್ ಸಿಂಹಗೆ MLaxman ಬಹಿರಂಗ ಸವಾಲ್ ಹಾಕಿದ್ದಾರೆ. ಧೈರ್ಯ ಇದ್ರೆ ನನ್ನ ವಿರುದ್ಧದ ಸ್ಟೇ ತೆರವು ಮಾಡು, ಬೆಂಗಳೂರು ಹೆದ್ದಾರಿ ರಸ್ತೆಯಲ್ಲಿ ನೂರು ಕೋಟಿ ಲಂಚ ಪಡೆದಿದ್ದಾನೆ PratapSimha ಅಂತ ಈ ವೇಳೆ PratapSimha ವಿರುದ್ಧ MLaxman ತೀವ್ರ ವಾಗ್ದಾಳಿ ನಡೆಸಿದ್ದಾರೆ.
ಈ ಭಾಗದ ಮಾಜಿ ಸಂಸದ ಎಲ್ಲೆ ಮೀರಿ ನಡ್ಕತಾ ಇದ್ದಾನೆ. ಟಿಕೆಟ್ ತಪ್ಪದ ಮೇಲೆ ಸಂಪೂರ್ಣವಾಗಿ ಅರೆ ಹುಚ್ಚಾಲ, ಸಂಪೂರ್ಣವಾದ ಹುಚ್ಚಿಡ್ದದ ಅವನಿಗೆ. ದಾರಿಯಾಗಿ ಹೋಗೋರ್ನೆಲ್ಲ ಹುಚ್ಚಿನಾಯಿ ಕಜ್ಜಿ ನಾಯಿ ಕಚ್ಚಿದಂಗೆ ಕಚ್ಚುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇರುವಂಥದ್ದು ನಾನು ಕಾಣ್ತಾ ಇದ್ದೀನಿ. ನಾನು ಹಳ್ಳಿನಲ್ಲಿ ಹುಟ್ಟಿ ಬೆಳೆದವನು. ನಮ್ಮ ತಂದೆ ತಾಯಿ ರೈತರು, ಅವಿದ್ಯಾವಂತರು. ನಮಗೆ ಎಜುಕೇಷನ್ ಕೊಟ್ಟಿದ್ದಾರೆ. ಇಂಜಿನಿಯರಿಂಗ್ ಮಾಡಿದ್ದೀನಿ ನಾನು, ಎಮ್ ಟೆಕ್ ಮಾಡಿದ್ದೀನಿ, ಡಿಗ್ರಿ ಇನ್ ಇಂಜಿನಿಯರಿಂಗ್ ಮಾಡಿ ಆದಮೇಲೆ ಎಮ್ ಟೆಕ್ ಮಾಡಿದ್ದೀನಿ, ಆಮೇಲೆ ಪಿ ಎಚ್ ಡಿ ಮಾಡಿದ್ದೀನಿ. ಸಂಸ್ಕೃತಿ ಎನ್ನುವಂಥದ್ದು ಏನು ಅನ್ನುವಂಥದ್ದು ನನಗೆ ನಮ್ಮ ತಂದೆ ತಾಯಿ ಕಲಿಸಿರೋದು ಅಲ್ಲದೆ ಸಮಾಜ ಕಲಿಸಿದೆ, ನನ್ನ ಓದು ಕಲಿಸಿದೆ, ಮತ್ತು ನಾನು ರಾಜಕಾರಣಕ್ಕೆ ಬಂದ ಮೇಲೆ ನಮ್ಮ ಪಕ್ಷ ಕಲಿಸಿದೆ. ಯಾವ ಕಾರಣಕ್ಕೂ ಸಂಸ್ಕೃತಿಯನ್ನು ಬಿಟ್ಟು ಮಾತಾಡುವಂಥದ್ದು ಮಾಡಬಾರ್ದು ಅನ್ನುವಂಥದ್ದು ಕಲಿಸಿದೆ. ಆದರೆ ಇವತ್ತು ನಾನು ಬೇರೆ ದಾರಿ ಇಲ್ಲದೇನೆ ಆ PratapSimha ಯಾವ ದಾಟಿನಲ್ಲಿ ಮಾತಾಡಿದಾನೆ ಅದೇ ದಾಟಿನಲ್ಲಿ ಉತ್ತರ ಕೊಡುವಂಥದ್ದಕ್ಕೆ ನಾನು ಬಂದಿದ್ದೇನೆ. ರಾಜಕೀಯವಾಗಿ ನನ್ನ ಏನು ಬೇಕಾದ್ರೂ ಮಾತಾಡಲಿ, ನಾನು ಅಷ್ಟೇ ರಾಜಕೀಯ ಇಲ್ಲಿವರೆಗೂ ರಾಜಕೀಯವಾಗಿ ಮಾತ್ರ ಪ್ರತಾಪ್ ಸಿಂಹನ ವಿರುದ್ಧ ಮಾತಾಡಿದ್ದೇನೆ ಹೊರತು ಅವ್ರ ಹೆಂಡತಿ ಬಗ್ಗೆ ಆಗಲಿ, ಅವ್ರ ಅಕ್ಕನ ಬಗ್ಗೆ ಆಗಲಿ, ಅವ್ರ ತಾಯಿ ಬಗ್ಗೆ ಆಗಲಿ, ಅವ್ರ ಮಗಳ ಬಗ್ಗೆ ಆಗಲಿ ನಾನು ಮಾತಾಡಿಲ್ಲ. ಆದರೆ ಕಳೆದ ವಾರ ಒಂದು ವಾರ ಹತ್ತು ದಿವಸದ ನಿರಂತರವಾಗಿ ನನ್ನ ನನ್ನ ಮ ಪತ್ನಿಯ ಬಗ್ಗೆ, ನನ್ನ ಮಗಳ ಬಗ್ಗೆ ಅವನು ಭಾಳ ಕೆಟ್ಟದಾಗಿ ಮಾತಾಡುವಂಥದ್ದು ನಾನು ಕಂಡಿದ್ದೇನೆ. ಇವನು ಯೋಗ್ಯನಾಗಿದ್ದರೆ ನಾನು ಚಾಲೆಂಜ್ ಮಾಡ್ತೇನೆ ನಿಮ್ಮ ಮುಂದ್ಗಡೆ. ಬಹಳ ಕೆಟ್ಟದಾಗಿ ಅವನೇನು ಮಾತಾಡಿದ್ದಾನೆ ಅದೇ ಟೋನಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಇವನು ಯೋಗ್ಯನಾಗಿದ್ದರೆ, ಒಬ್ಬನಿಗೆ ಹುಟ್ಟಿದ್ರೆ ನಾಳೆ ಮಾಧ್ಯಮದ ಮುಂದೆ ಬಂದು ಡಿಬೇಟ್ ಮಾಡೋಣ. ಈ ಭಾಗದ ಮಾಜಿ ಸಂಸದ ಎಲ್ಲೆ ಮೀರಿ ನಡ್ಕತಾ ಇದ್ದಾನೆ.